Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಬೆಳಗ್ಗಿನ ಸಮಯದಲ್ಲಿ ಮಾತ್ರ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಬಾತುಕೋಳಿ, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬಾತುಕೋಳಿ. ನಿಮ್ಮ ಎರಡನೆಯ ಪ್ರಶ್ನೆ, ತಂದೆಯ ಅಪ್ಪಣೆಯ ಮೇರೆಗೆ ತಾಯಿ ಹಾಗೂ ಸಹೋದರರನ್ನು ಕೊಂದವರು ಯಾರು? Option A Vasishtha Maharshi, option B Parashurama, option C Bhima, option D Duryodhana. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪರಶುರಾಮ. ನಿಮ್ಮ ಮೂರನೆಯ ಪ್ರಶ್ನೆ, ಜಗತ್ತನ್ನು ನಡುಗಿಸಿದ ಹಿಟ್ಲರ್ ಯಾವ ಪ್ರಾಣಿಗೆ ಹೆದರುತ್ತಿದ್ದ? ಆಪ್ಷನ್ ಎ ಆನೆಗೆ, ಆಪ್ಷನ್ ಬಿ ಬೆಕ್ಕಿಗೆ, ಆಪ್ಷನ್ ಸಿ ಹುಲಿಗೆ, ಆಪ್ಷನ್ ಡಿ ಸಿಂಹಕ್ಕೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಕ್ಕು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪ್ರಾಚೀನ ರೋಮನ್ ಮಹಿಳೆಯರು ಸುಂದರವಾಗಿ ಕಾಣಲು ಏನನ್ನು ಬಳಸುತ್ತಿದ್ದರು? ಆಪ್ಷನ್ ಎ ಎಳನೀರು, ಆಪ್ಷನ್ ಬಿ ಬೆವರು, ಆಪ್ಷನ್ ಸಿ ನೀರು, ಆಪ್ಷನ್ ಡಿ ಹಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬೆವರು. ನಿಮ್ಮಯ ಐದನೆಯ ಪ್ರಶ್ನೆ, 1 ಗಂಟೆ ಬೈಕನ್ನು ಬಿಸಿಲಿನಲ್ಲಿ ನಿಲ್ಲಿಸಿದರೆ ಎಷ್ಟು ಪೆಟ್ರೋಲ್ ಆವಿಯಾಗುತ್ತದೆ? ಆಪ್ಷನ್ ಎ 5 ml, option B 2 litre, option D 1 litre, option D 2 ml. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 2 ml petrol ಆವಿಯಾಗುತ್ತದೆ. ನಿಮ್ಮ ಆರನೆಯ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಮರ ಯಾವುದು? ಆಪ್ಷನ್ ಎ ತೇಗದ ಮರ, ಆಪ್ಷನ್ ಬಿ ತೆಂಗಿನ ಮರ, ಆಪ್ಷನ್ ಡಿ ಮಾವಿನ ಮರ, ಆಪ್ಷನ್ ಡಿ ಬಿದಿರು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರು ಅತಿ ವೇಗವಾಗಿ ಬೆಳೆಯುವ ಮರವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಫ್ರಾನ್ಸ್ ದೇಶದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ರಣಹದ್ದು, ಆಪ್ಷನ್ ಸಿ ಕೋಳಿ, ಆಪ್ಷನ್ ಡಿ ಕೋಗಿಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಳಿಯು ಫ್ರಾನ್ಸ್ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾತ್ರಿ ಮಾತ್ರ ಮಳೆ ಬರುತ್ತದೆ? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ಜಪಾನ್ನಲ್ಲಿ, ಆಪ್ಷನ್ ಸಿ ಥೈಲ್ಯಾಂಡ್ನಲ್ಲಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್ನಲ್ಲಿ ರಾತ್ರಿ ಹೊತ್ತು ಮಾತ್ರ ಮಳೆ ಬರುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಆಂಜನೇಯನ ಬೆವರಿನಿಂದ ಹುಟ್ಟಿದ ಮಗ ಯಾರು? ಆಪ್ಷನ್ ಎ ವಿಕಟ, ಆಪ್ಷನ್ ಬಿ ಜಂಬೂಮಾಲಿ, ಆಪ್ಷನ್ ಸಿ ಮಕರಧ್ವಜ, ಆಪ್ಷನ್ ಡಿ ವಿದ್ಯುನ್ಮಾಲಿ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಕರಧ್ವಜ. ನಿಮ್ಮ 10ನೆಯ ಪ್ರಶ್ನೆ, ಪುಸ್ತಕದ ಹಾಳೆಯನ್ನು ತಯಾರಿಸಲು ಯಾವ ಮರವನ್ನು ಬಳಸುತ್ತಾರೆ? ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ತೇಗದ ಮರ, ಆಪ್ಷನ್ ಡಿ ಗಂಧದ ಮರ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಎ ಬಿದಿರು. ನಿಮ್ಮ 11ನೆಯ ಪ್ರಶ್ನೆ, ಹಿಂದಿ ಭಾಷೆಯನ್ನು ಮಾತನಾಡುವ ರೋಬೋಟ್ನ ಹೆಸರೇನು? Option A Reshma, option B Divya, option C Swati, option D Smita. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರೇಷ್ಮಾ. ನಿಮ್ಮಯ 12ನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜೆ ಮಾಡುತ್ತಾರೆ? ಆಪ್ಷನ್ ಎ ಥೈಲ್ಯಾಂಡ್ನಲ್ಲಿ, ಆಪ್ಷನ್ ಬಿ ಮಲೇಷ್ಯಾದಲ್ಲಿ, ಆಪ್ಷನ್ ಸಿ ಈಜಿಪ್ಟ್ನಲ್ಲಿ, ಆಪ್ಷನ್ ಡಿ ಸಿಂಗಾಪುರದಲ್ಲಿ.
ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಸಿ ಈಜಿಪ್ಟ್ನಲ್ಲಿ. ನಿಮ್ಮ 13ನೆಯ ಪ್ರಶ್ನೆ, ಮನುಷ್ಯನು ಜೀವನದಲ್ಲಿ ಒಟ್ಟು ಎಷ್ಟು ವರ್ಷಗಳನ್ನು ನಿದ್ದೆ ಮಾಡುವುದರಲ್ಲಿಯೇ ಕಳೆಯುತ್ತಾನೆ? ಆಪ್ಷನ್ ಎ 5 ವರ್ಷಗಳು, ಆಪ್ಷನ್ ಬಿ 8 ವರ್ಷಗಳು, ಆಪ್ಷನ್ ಸಿ 25 ವರ್ಷಗಳು, ಆಪ್ಷನ್ ಡಿ 10 ವರ್ಷಗಳು. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಸಿ 25 ವರ್ಷಗಳ ಕಾಲ. ನಿಮ್ಮ 14ನೆಯ ಪ್ರಶ್ನೆ, ಯಾವ ಜೀವಿ ಮನೆಯ ಒಳಗೆ ಬಂದರೆ ಕೊಲ್ಲಬಾರದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಚೇಳು. ನಿಮ್ಮ 15ನೆಯ ಪ್ರಶ್ನೆ, ಹೆಚ್ಚು ಅವಳಿ ಮಕ್ಕಳು ಇರುವ ರಾಜ್ಯ ಯಾವುದು? Option A Haryana, option B Kerala, option C Karnataka, option D Assam. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ ರಾಜ್ಯ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.